ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯಾಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯ ಭಗವದ್ಗೀತಾ ಜಿಜ್ಞಾಸುಗಳೇ, ನಾನು ಶ್ರೇಯಸ್ಸನ್ನು ಹೊಂದಬೇಕಾಗಿದ್ದರೆ ನಾನು ಮಾಡ್ತಾ ಇರತಕ್ಕಂತಹ ವೃತ್ತಿಯಲ್ಲಿ ಬೇರೆಯವರು ಎಲ್ಲರಿಗಿನ್ನ ಉತ್ತಮ ಅಂತ ಹೆಸರು ತಗೋಬೇಕಾಗಿದ್ದರೆ ನನಗೆ ಇರತಕ್ಕಂಥ ಏಕೈಕ ಮಾರ್ಗ ಅಂದರೆ ನನ್ನ ವೃತ್ತಿ ಧರ್ಮದಲ್ಲಿ ನಾನು ಬೆಳೆಯತಕ್ಕದ್ದು. ಅದನ್ನು ಬಿಟ್ಟರೆ ಬೇರೆ ಇಲ್ಲ ಅಂತಾನೆ ಕೃಷ್ಣ. ಧರ್ಮ್ಯಾಧಿ ಯುದ್ಧೋಚ್ಛ್ರೇಯ. ಇದು ಬರೀ ಯುದ್ಧ ಅಲ್ಲ ಕಣಯ್ಯ, ಕಿತ್ತಾಡ್ತಾ ಇಲ್ಲ ಸುಮ್ಮನೆ. ಧರ್ಮ್ಯಾಧಿ ಯುದ್ಧಾಶ್ರೇಯ, ಧಾರ್ಮಿಕವಾಗಿರತಕ್ಕಂತಹ ಯುದ್ಧದಲ್ಲಿ ಭಾಗವಹಿಸುವುದೇ ಕ್ಷತ್ರಿಯಸ್ಯ ನ ವಿದ್ಯತೆ. ಕ್ಷತ್ರಿಯನಿಗೆ ಅದು ಬಿಟ್ಟು ಬೇರೆ ಮಾರ್ಗ ಇಲ್ಲ. ಕ್ಷತ್ರಿಯನಿಗೆ ಯುದ್ಧದಲ್ಲಿ ಭಾಗವಹಿಸ್ತಕ್ಕಂಥದ್ದೇ ಗುರಿ, ಅವನ ತರಪೇತಾಗಿರೋದೇ ಅದಕ್ಕೋಸ್ಕರ. ಆದ್ದರಿಂದ ನೀವು ಸಮಾಜದ ಯಾವುದೇ ಒಂದು ವೃತ್ತಿಯನ್ನು ತೆಗೆದುಕೊಂಡ್ರೂ ನೀವು ಅದರಲ್ಲಿ ತಪಸ್ಸು ಮಾಡಿಬಿಟ್ಟರೆ, ಉದಾಹರಣೆಗೆ ಕಸ ಗುಡಿಸುವವನು ಏನೋ ನಾನು ಬೀದಿ ಕಸ ಗುಡಿಸಲ್ಲ ಅಂತ ಅವನು ಪ್ರತಿಜ್ಞೆ ಮಾಡಿಬಿಟ್ರೆ ನಿಮ್ ಗತಿ ಏನೋ, ಇಡೀ ದಾರಿ ದಾರಿಯೆಲ್ಲ ಕೊಳತೋಗ್ಬಿಟ್ಟಿರುತ್ತೆ. ತನ್ನ ವೃತ್ತಿಯನ್ನು ಅವನು ಅಲಕ್ಷಿಸುವಂತಿಲ್ಲ. ಸಮಾಜದ ಗೌರವ ಇರಬೇಕಾಗಿದ್ರೆ, ಸಮಾಜದಲ್ಲಿ ಕುಶಲತೆ ಇರಬೇಕಾಗಿದ್ರೆ ನಾನು ನನ್ನ ನನ್ನ ಕರ್ತವ್ಯವನ್ನು ನಿಭಾಯಿಸಬೇಕು ಆತ್ಮೀಯರೇ. ಆದ್ದರಿಂದ ಕೃಷ್ಣ ಹೇಳ್ತಾ ಇದ್ದಾನೆ, ನೀನು ಯೋಗ್ಯನಾಗಬೇಕಾಗಿದ್ದರೆ, ನೀನು ನಿನ್ನ ಗುರಿಯಲ್ಲಿ ಶ್ರೇಷ್ಠನಾಗಬೇಕಾಗಿದ್ದರೆ ಕ್ಷತ್ರಿಯಸ್ಯ ನ ಬೇರೆ ಇಲ್ಲ ಕಣಯ್ಯ, ನ ನಂಗೆ ಗೊತ್ತೇ ಇಲ್ಲ ಅಂತಾನೆ ಕೃಷ್ಣ. ಕೃಷ್ಣ ಅತ್ಯಂತ ಖಚಿತವಾದ ಮಾತುಗಳಲ್ಲಿ ಕ್ಷತ್ರಿಯಸ್ಯ ನ ವಿದ್ಯತೆ ಧರ್ಮ್ಯಾಧಿಯುದ್ಧಾಶ್ರೇಯ. ಇದಕ್ಕಿನ್ನ ಸ್ಪಷ್ಟವಾಗಿ ಅರ್ಜುನನಿಗೆ ಒಪ್ಪಿಸತಕ್ಕಂಥ ವಿಧಾನ ಮತ್ತೊಂದಿಲ್ಲ. ಆದರೂ ನಮ್ಮ ಅರ್ಜುನ ಸುಮ್ಮನೆ ಕೂತು ಇಷ್ಟೆಲ್ಲ ವ್ಯಾಖ್ಯಾನವನ್ನು ಕೃಷ್ಣ ಮಾಡ್ತಾ ಇದ್ರು ಬೇರೆ ಬೇರೆಯ ಮಾರ್ಗಗಳಲ್ಲಿ ನಿನ್ನ ಕರ್ತವ್ಯ ಇದು ಅಂತ ಹೇಳ್ತಾ ಇದ್ರು ಅರ್ಜುನ ಜಪ್ಪಯ್ಯ ಅಂದ್ರೆ ಎದ್ದೇಳ್ತಾ ಇಲ್ಲ, ಸುಮ್ಮನೆ ಕೂತ್ಕೊಂಡಿದ್ದಾನೆ. ಕೃಷ್ಣನ ಮಾತೆಲ್ಲ ವ್ಯರ್ಥ ಆಗ್ತಾ ಇದೆಯೇನೋ ಅನ್ನುವಂತೆ ಆಗಿಬಿಡ್ತಾ ಇದೆ. ಅಥವಾ ಅರ್ಜುನ ಯೋಚಿಸ್ತಾ ಇದ್ದಾನೇನೋ, ಇನ್ನೂ ನನಗೆ ಸಂದೇಹ ಬಗೆಹರಿದಿಲ್ಲ ಅಂತ.
ಕೃಷ್ಣ ಕೊನೆಗೆ ಇನ್ನೊಂದು ಪ್ರಯತ್ನವನ್ನು ಪಟ್ಟ. ನಮ್ಮ ಸೈನಿಕರಿಗೆ ಅಥವಾ ನಮ್ಮ ಮಕ್ಕಳುಗಳಿಗೆ ಅಥವಾ ಸಾಹಿತ್ಯ ವಿರಚಿತರಿಗೆ ನಮ್ಮಲ್ಲಿ ಒಂದು ಪದ್ಧತಿ ಇದೆ. ನಾವು ಹೇಳ್ತೀವಿ, ನೋಡಯ್ಯ, ನೀನು ಈ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ತಗೊಂಡು ಉತ್ತೀರ್ಣನಾಗಿ ಬಿಟ್ಟರೆ ನೀನೊಂದು ಗಡಿಯಾರ ಬಹುಮಾನ ಕೊಟ್ಬಿಡ್ತೀನಿ, ಅಥವಾ ನೀನು ಕೇಳ್ತಾ ಇದೆಯಲ್ಲ ಯಾವುದೋ ಒಂದು ವಿಶೇಷವಾದ ವಾಹನ ಬೇಕು ಅಂತ, ಅದನ್ನು ತೆಗೆಸ್ಕೊಟ್ಬಿಡ್ತೀನಿ. ಅಂದರೆ ನಾನು ಕಿರಿಯನೊಬ್ಬ ಯಾವುದಾದರೂ ವೃತ್ತಿಯಲ್ಲಿ ಶ್ರೇಷ್ಠನಾಗಬೇಕಾಗಿದ್ದರೆ ಒಂದು ಬಹುಮಾನದ ಆಸೆಯನ್ನು ತೋರಿಸ್ಲಿಕ್ಕೆ ಹೋಗ್ತೀನಿ. ಅಥವಾ ಅವನೇನಾದ್ರೂ ಪೆದ್ದ ಪೆದ್ದಾಗಿ ಮುದ್ದು ಮುದ್ದಾಗಿ ಮುಟ್ಟಾಳ್ನಾಗೆ ಇದ್ರೆ ಹೆಂಡತಿ, ಏಯ್ ಇವನಿಗೆ ನಾಳೆಯಿಂದ ಒಂದು ಹೊತ್ತು ಊಟ ಹಾಕು, ನಿನಗೆ ಈ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗೋ ತನಕ ಹೊಸ ಬಟ್ಟೆ ಹೊಲ್ಸೋದೇ ಇಲ್ಲ, ನೆಟ್ಟೆ ನೀನು ಓದೋಕೆ ಸರಿಯಾಗದೇ ಇದ್ರೆ ನಿನಗೆ ಖರ್ಚಿಗೆ ದುಡ್ಡು ಕೊಡಲ್ಲ. ಅಂದ್ರೆ ಏನು ಮಾಡ್ತೀವಿ ನಾವು ಸಮಾಜದಲ್ಲಿ? ಸಾಮಾನ್ಯವಾಗಿ ವಿದ್ಯಾರ್ಥಿಯೊಬ್ಬ ತನ್ನ ಕರ್ತವ್ಯವನ್ನು ನಿರ್ವಹಣೆ ಮಾಡಬೇಕಾಗಿದ್ದರೆ ನೀನು ಚೆನ್ನಾಗಿ ನಿರ್ವಹಣೆ ಮಾಡಿದರೆ ನಿನಗೆ ಬಹುಮಾನ ಕೊಡ್ತೀನಿ, ನೀನು ನಿನ್ನ ಕರ್ತವ್ಯದಲ್ಲಿ ಲೋಪ ಮಾಡಿಬಿಟ್ರೆ ನಿನಗೆ ಶಿಕ್ಷೆ ಸಿಗುತ್ತೆ. ಯಾವ ಹಂತಕ್ಕೆ ಬಂದು ಬಿಟ್ಟಿದೆ ಈಗ ಅಂತಂದ್ರೆ, ಕೃಷ್ಣನ ಅವಸ್ಥೆ ಈ ಪ್ರಯೋಗವನ್ನು ಅರ್ಜುನ ಮೇಲೆ ಮಾಡಬೇಕಾಗಿದೆ ಈಗ ಅವನು. ಅರ್ಜುನ, ಯುದ್ಧ ಮಾಡಯ್ಯ ನೀನು, ನಿಂಗೆ ಬಹುಮಾನ ಸಿಗುತ್ತೆ. ಸಾಧ್ಯವೇ ಇದೆ ಎಲ್ಲಾದ್ರೂ ಅರ್ಜುನನಿಗೆ? ಇಲ್ಲಿ ತನಕ ಅಂತ ಮಹಾವೀರನಾಗಿರುವವನಿಗೆ. ನಾವು ನಮ್ಮ ಯುದ್ಧದ ಸೈನ್ಯದ ಫಲಿತವನ್ನು ನೋಡ್ತೀವಿ ನಾವು ಯಾವಾಗಲೂ. ಯುದ್ಧ ಏನಾದರೂ ನಮ್ಮಲ್ಲಿ ನಡೆದರೆ ಗಮನಿಸಿ, ಮಹಾವೀರ ಚಕ್ರ ಅಂತೀವಿ. ಯಾಕೆ? ಮರಣೋತ್ತರ ಪ್ರಶಸ್ತಿ ಅಂತೀವಿ, ಬೇರೆಯವರದನ್ನು ನೋಡ್ತಾ ಇದ್ದಾರೆ. ಅರೆ ಅವನು ಸಾಯ್ತಾನೆ ಸ್ವಾಮಿ ಯುದ್ಧದಲ್ಲಿ, ಆದರೆ ಪರಮವೀರ ಚಕ್ರ ಬರ್ತ್ರಿ ಅವರ ಕುಟುಂಬಕ್ಕೆ. ಅಕಸ್ಮಾತ್ ಬದುಕಿರುವಾಗಲೇ ಆಗಿಬಿಟ್ರೆ ಅವನಿಗೆ ಏನು ಬಹುಮಾನಗಳ ಮೇಲೆ ಬಹುಮಾನ ಬೇಡ. ಒಂದು ಆಟ, ಯಾವುದೋ ಒಂದು ಕ್ರೀಡೆ, ಪ್ರಪಂಚದ ಮಟ್ಟದಲ್ಲಿ ಯಾವುದೋ ಒಂದು ಕ್ರೀಡೆ ನಡೀತಾ ಇದೆ. ಇದೆಲ್ಲ ನಾವು ನೋಡಿದ್ದೇವೆ ಪ್ರತಿ ವರ್ಷವೂ. ನಡೆದಾಗ ಏನಾಗುತ್ತೆ, ವಿಶ್ವ ಮಟ್ಟದಲ್ಲಿ ನಡೆದಂತಹ ಕ್ರೀಡೆಯೊಂದರಲ್ಲಿ ಯಾವುದಾದರೂ ದೇಶದವರು ಗೆದ್ದರೆ ತಕ್ಷಣ ಆ ದೇಶದ ಸರ್ಕಾರ ಆತನಿಗೆ ಬಹುಮಾನ ಘೋಷಿಸುತ್ತೆ. 1 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಯಾಕೆ? ನಮ್ಮ ದೇಶದ ಮರ್ಯಾದೆಯನ್ನು ಉಳಿಸಿದ್ದಾರಲ್ಲ. ಅಂದರೆ ನಾನು ನನ್ನ ವೃತ್ತಿ, ಬರೀ ಸೈನ್ಯಕ್ಕೆ ಸಂಬಂಧಪಟ್ಟ ವಿಷಯ ಅಲ್ಲ. ಒಬ್ಬ ಸಾಹಿತಿ ಇರ್ತಾನೆ, ಜ್ಞಾನಪೀಠ ಪ್ರಶಸ್ತಿ ಇದೆ. ಅದಕ್ಕೆ ನೋಡ್ತಾರೆ, ಎಷ್ಟು ಅದ್ಭುತವಾದಂಥ ಸಾಹಿತ್ಯ ಕಣಯ್ಯ, ಇದಕ್ಕೊಂದು ಜ್ಞಾನಪೀಠ ಕೊಡು, ಇಡೀ ಭಾರತಕ್ಕೆ ವರ್ಷಕ್ಕೆ ಒಂದು ಸಲ ಇಡೀ ಭಾರತಕ್ಕೆ ಇವನು ಯೋಗ್ಯ, ಪ್ರಶಸ್ತಿ ಕೊಡಿ. ಅಂದರೆ ಸಮಾಜದಲ್ಲಿ ಈ ಒಂದು ಅಂಶ ಇದೆ, ಯಾರಾದರೂ ತಮ್ಮ ವೃತ್ತಿಯನ್ನ ಚೆನ್ನಾಗಿ ಮಾಡಿದರೆ ಅವರಿಗೊಂದು ಪಾರಿತೋಷಕ ಸಿಗುತ್ತೆ. ಇದೊಂದು ಆಸೆ, ಸ್ವಾರ್ಥ ದೃಷ್ಟಿ ಇರಬಹುದು ಇದಕ್ಕೆ, ಆದರೆ ಇದೊಂದು ಆಸೆ. ಆ ಆಸೆಗಾಗಿಯೂ ನಾವು ಕೆಲಸ ಮಾಡಬಹುದು ಅಂತ ಉತ್ತಮ ಮಟ್ಟವಾದ ನಿರ್ಣಯ ಅಲ್ಲ ಇದು. ನಾನು ಯಾವುದೋ ಆಸೆಗೋಸ್ಕರ ಕೀರ್ತಿಗೋಸ್ಕರ ಕೆಲಸ ಮಾಡಿದೆ ಅದು ಉತ್ತಮ ಅಲ್ಲ, ಆದರೆ ಏನೂ ಮಾಡದೇ ಇರೋಕೇನ ಮೇಲಲ್ವಾ ಅದು. ಅದೆಲ್ಲ ದೊಡ್ಡದು ಹೇಳಿದ್ದ ಕೃಷ್ಣ, ಅರ್ಜುನ ಒಪ್ಕೊಳ್ತಾ ಇಲ್ಲ, ಸುಮ್ಮನೆ ಕೂತ್ಕೊಂಡಿದ್ದಾನೆ. ಕೊನೆಯದಾಗಿ ಇದೊಂದು ಪ್ರಯೋಗ ಮಾಡ್ತಾ ಇದ್ದಾನೆ. ಅಥ ಚೇತ್ವಮಿಮಂ ಧರ್ಮ್ಯಂ ಸಂಗ್ರಾಮಂ ನ ಕರಿಷ್ಯಸಿ. ಕೊನೆಗೆ ಹೇಳ್ದ ಅವನು ಕೃಷ್ಣ, ಇಷ್ಟೆಲ್ಲ ಹೇಳಿ ಅರ್ಜುನ ಸುಮ್ಮನೆ ಇದ್ದಾನೋ? ಇಮಂ ಧರ್ಮ್ಯಂ ಸಂಗ್ರಾಮಂ, ನೋಡಯ್ಯ ನಿನ್ನ ಧರ್ಮ ಏನು ಅಂದ್ರೆ ಅದು ಯುದ್ಧ ಭೂಮಿಯಲ್ಲಿ ಯುದ್ಧ ಮಾಡುವುದು. ಅಕಸ್ಮಾತ್ ನಾನು ಹೇಳಿದ್ದೆಲ್ಲವೂ ನೀನು ಕೇಳದೆ, ನಾನು ಹೇಳಿದ್ದು ನಿನಗೆ ಅರ್ಥವಾಗದೇ ಹೋದರೆ, ಇಮಂ ಸಂಗ್ರಾಮಂ ನ ಕರಿಷ್ಯಸಿ, ನೀನು ಯುದ್ಧ ಮಾಡದೇ ಹೋದರೆ, ಯುದ್ಧ ಮಾಡಿದ್ರೆ ಪಾರಿತೋಷಕ ಇದೆ, ಯುದ್ಧ ಮಾಡದೆ ಹೋದರೆ ತತಃ ಹಿತ್ವಾ ಅಕೀರ್ತಿಂ ಪಾಪಂ ಅಂತ ನಾವು. ಅಥಕೇತ್ವಂ ಧರ್ಮ್ಯಂ ಸಂಗ್ರಾಮಂ ನ ಕರಿಷ್ಯಸಿ ತತಃ ಸ್ವಧರ್ಮಂ ಕೀರ್ತಿಂಚ ಹಿತ್ವಾ ಪಾಪಮವಾಪ್ಸ್ಯಸಿ. ಈಗಲಾದರೂ ಅರ್ಜುನ ಸ್ವಲ್ಪ ಕೂತ್ಕೋಬೇಕು ಎದ್ದು. ನೋಡಯ್ಯ ಅರ್ಜುನ, ನೀನು ನಿನಗೆ ಬಂದಂತಹ ಧಾರ್ಮಿಕವಾದ ಯುದ್ಧದಲ್ಲಿ ಭಾಗವಹಿಸದೇ ಹೋದರೆ ನಿನಗೆ ಪಾಪ ಬರುತ್ತಯ್ಯ, ಅಕೀರ್ತಿ ಬರುತ್ತಯ್ಯ. ಏನಯ್ಯ ಅರ್ಜುನ ಬಹಳ ದೊಡ್ಡ ಮನುಷ್ಯ ಅನ್ಕೊಂಡಿದ್ವಿ ನಾವು, ಹೀಗೆ ಮಾಡ್ಬಿಟ್ನಲ್ಲ ಅವನು, ಹೇಡಿ ಆಗ್ಬಿಟ್ನಲ್ಲ, ಜನ ಬೈತಾರೆ ನಿನ್ನನ್ನ. ಅಕೀರ್ತಿಂಚಾಪಿ ಭೂತಾನಿ, ನಿನ್ನ ಕೀರ್ತಿ ಭೂತಗಳ ಜನರ ಕಣ್ಣಿಗೆ ಕೆಟ್ಟದ್ದಾಗ್ಬಿಡುತ್ತೆ. ಕಥಯಿಷ್ಯಂತಿ ತೇ ವ್ಯಯಾಂ, ಜನರು ನಿನ್ನ ಬಗ್ಗೆ ಕಥೆ ಕಟ್ಕೊಂಡು ಹಾಡು ಹೇಳ್ತಾರೆ ಕಣಯ್ಯ. ಯಾವನೊಬ್ನಿದ್ದಂತೆ ಕಣಯ್ಯ ಅರ್ಜುನ, ಏನ್ ಕೊಚ್ಕೊಳ್ತಾ ಇದ್ದ ಕೊಚ್ಕೊಳ್ತಾ ಇದ್ದ, ಆದ್ರೆ ಯುದ್ಧ ಮಾಡೋಕ್ ಬಂತಂತೆ ಆಗಲ್ಲಪ್ಪ ಅಂತಂದ್ಬಿಟ್ಟು ನಾನು. ಇಲ್ಲಿಯ ತನಕ ನಿಂದು ಬರೀ ಶೌರ್ಯದ ಕಥೆಗಳಿದೆ, ಇದನ್ನ ಹೇಳ್ತಾ ಇದ್ದರೆ ಕೃಷ್ಣ ಮತ್ತೆ ಯಾವುದೋ ಒಂದರ ಕಡೆಗೆ ಅರ್ಜುನನ ಗಮನವನ್ನು ಸೆಳೀತಾ ಇದ್ದಾನೆ. ಅದು ಅರ್ಜುನನ ಜೀವನದಲ್ಲೇ ನಡೆದಂಥ ಘಟನೆ. ನಾವು ಭಗವದ್ಗೀತೆಯನ್ನು ಅಧ್ಯಯನ ಮಾಡಿದರೆ ಆಯಾ ಸಾಲುಗಳು ಹಾಗಾಗಿ ಅದೇ ಅರ್ಥದಲ್ಲಿ ಬರುತ್ತೆ. ಅರ್ಜುನಿಗೆ ಅರ್ಥ ಆಗಬೇಕು. ಇದೇ ಮಾತನ್ನು ಅರ್ಜುನ ಬೇರೆಯವರಿಗೆ ಹೇಳಿದ್ದ, ಇದೇ ಘಟನೆ ಬಂದಿತ್ತು, ಇದೇ ಯುದ್ಧ ನಡೆದಿತ್ತು. ಆವಾಗ ಕೃಷ್ಣನ ಸ್ಥಾನದಲ್ಲಿ ಅರ್ಜುನ ಕೂತ್ಕೊಂಡಿದ್ದ, ಅರ್ಜುನ ಜಾಗದಲ್ಲಿ ಇನ್ನೊಬ್ಬನು ಕೂತ್ಕೊಂಡ್ಬಿಟ್ಟಿದ್ದ. ಅಂದಿಗಾಗಲೇ ಏನಾಗಿಬಿಟ್ಟಿತ್ತು, ಯುದ್ಧ ಮಾಡಲಿಕ್ಕೆ ಹಿಂಜರಿದವನ ವಿಷಯ ಕಥೆಯಾಗಿ ಹಬ್ಬಿಬಿಟ್ಟಿತ್ತು. ಅರ್ಜುನನ ನೆನಪನ್ನು ಕೆದಕ್ತಾ ಇದ್ದಾನೆ ಕೃಷ್ಣ. ಕಥಯಿಷ್ಯಂತಿ ತೇ ವ್ಯಯಾಂ, ಯಾರು ಯುದ್ಧ ಭೂಮಿಗೆ ಹೋಗಲಿಕ್ಕೆ ಹಿಂಜರಿತಾರೋ ಅವರು ಅಕೀರ್ತಿಯನ್ನು ತೆಗೆದುಕೊಳ್ತಾರೆ, ಜನರು ಅವರ ಬಗ್ಗೆ ಹೇಡಿ ಅಂತ ಹೇಳನೆ ಮಾಡ್ತಾರೆ. ಅಷ್ಟೇ ಅಲ್ಲ, ಅವ್ರ ಬಗ್ಗೆ ಕಥೆ ಕಟ್ಬಿಡ್ತಾರೆ ಕಣಯ್ಯ ಅರ್ಜುನ, ಇದು ಬೇಕಾ ನಿಂಗೆ? ಯಾಕೆ ಗೊತ್ತಾ? ಸಂಭಾವಿತಸ್ಯ ಚ ಅಕೀರ್ತಿರ್ ಮರಣಾದತಿರಿಚ್ಯತೆ. ಬಹಳ ದೊಡ್ಡ, ನಾವೆಲ್ಲರೂ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದಂಥ ಶ್ಲೋಕ ಇದು. ನನಗೆ ಅದು ಬಹಳ ದೊಡ್ಡ ವೇದವಾಕ್ಯ ಅನಿಸುತ್ತೆ ಕೃಷ್ಣನ ಮಾತು. ಸಂಭಾವಿತಸ್ಯ ಚ ಅಕೀರ್ತಿರ್ ಮರಣಾದತಿರಿಚ್ಯತೆ. ಸ್ವಾಮಿ, ನಾವು ಜೀವನದಲ್ಲಿ ಏನೇನೋ ಸಂಪಾದನೆ ಮಾಡಿ ದೊಡ್ಡವರಾಗ್ಬಿಟ್ಟಿರ್ತೀವಿ. ದೊಡ್ಡವರು ಅಂದರೆ ವಯಸ್ಸಿನಲ್ಲಿ ದೊಡ್ಡವರಾಗಿರ್ತೀವಿ, ಸಮಾಜದಲ್ಲಿ ಯಾವುದೊಂದು ಹೆಸರು ತಗೊಂಡ್ಬಿಟ್ಟಿರ್ತೀವಿ, ನಮ್ಮ ಬಂಧು ಬಾಂಧವರ ಬಗ್ಗೆ ಇವನಿಂಥವನು ಅನ್ನತಕ್ಕಂಥ ಒಂದು ಮಾನ್ಯತೆ ಇರುತ್ತೆ, ಗಣ್ಯತೆ ಇರುತ್ತೆ. ಆ ಸ್ಥಿತಿಯಲ್ಲಿ ನಾನಿದ್ದಾಗ ಯಾವುದು ಮುಖ್ಯ ನನಗೆ? ನಾನು ತಿಳಿತಕ್ಕಂಥ ಹಣ ಇದ್ದಕ್ಕಿದ್ದಾಗ ಹೋಗ್ಬಿಡ್ಬೋದು, ಇರ್ಲಿ ಬಿಡಿ, ಇನ್ನೊಂದ್ಸಲ ಹಣ ಸಂಪಾದನೆ ಮಾಡ್ಬೋದು. ಅಕಸ್ಮಾತ್ ದೈಹಿಕವಾಗಿ ನನಗೇನಾದ್ರು ತೊಂದರೆ ಆಗ್ಬೋದು, ಆಯ್ತು ಬಿಡಿ, ಏನಾದರೂ ವೈದ್ಯಕೀಯ ಉಪಚಾರ ತಗೊಂಡು ಸರಿಪಡಿಸ್ಕೋಬಹುದು. ನಾನು ಯಾವುದೋ ಒಂದು ಅಧಿಕಾರ ಇರುತ್ತೆ, ಆ ಅಧಿಕಾರ ಹೋಗ್ಬಿಡುತ್ತೆ, ಇರಲಿ ಬಿಡಿ, ಮುಂದಿನ ಸಲ ನೋಡ್ಕೊಳ್ಳೋಣ. ಆದರೆ ಕೃಷ್ಣ ಹೇಳ್ತಾ ಇದ್ದಾನೆ, ದೊಡ್ಡ ಮಾತನ್ನು ಹೇಳ್ತಾ ಇದ್ದಾನೆ, ಸಂಭಾವಿತಸ್ಯ ಚ ಅಕೀರ್ತಿ ಮರಣಾದಿತಿರಿಚ್ಯತೆ. ಎಂಥ ದೊಡ್ಡ ಮಾತಿದು. ಸಂಭಾವಿತನಿಗೆ, ಸಭ್ಯನಿಗೆ, ಯೋಗ್ಯನಿಗೆ, ಎಲ್ರಿಗೂ ಅಲ್ಲ, ಕೋಣದ ಮೈ ಇರೋನಿಗೆ ಏನು ಅನ್ಸೋದೇ ಇಲ್ಲ. ಸಂಭಾವಿತನಿಗೆ, ಸಂಭಾವಿತಂದ ಏನು ಸಮಸ್ಯೆ ಗೊತ್ತಾ? ನಾನು ಉಪನ್ಯಾಸ ಕೊಡ್ತಾ ಇದ್ದೇನೆ, ಉಪಾಧ್ಯಾಯನ ಸ್ಥಾನದಲ್ಲಿದ್ದೇನೆ. ಪ್ರತಿಯೊಂದು ಉಪನ್ಯಾಸದಲ್ಲೂ ಸಾವಿರಾರು ಜನ ಇರ್ತಾರೆ, 1000 100 ಜನ ಇರ್ತಾರೆ ಅಂತ ಅನ್ಕೊಳ್ಳೋಣ ಬಿಡಿ. ನನ್ನನ್ನ ನಾನು ಇರತಕ್ಕಂಥ ಕ್ಷೇತ್ರದಲ್ಲಿ ಇಡೀ ಕರ್ನಾಟಕ ನೋಡ್ತಾ ಇರುತ್ತೆ ನನ್ನನ್ನು. ನಾನು ಹೇಗ್ರಿ ಬದುಕಬೇಕು ಅವಾಗ? ಬಹಳ ಎಚ್ಚರಿಕೆಯಿಂದ ಬದುಕಬೇಕು. ನನ್ನ ಮಾತು, ನನ್ನ ಭಾಷೆ, ನನ್ನ ಉಡುಪು, ನನ್ನ ಜೀವನದ ರೀತಿ, ನಾನು ಜೀವನದಲ್ಲಿ ತೆಗೆದುಕೊಳ್ತಕ್ಕಂಥ ನಿರ್ಣಯ, ಇದೆಲ್ಲ ಬಹಳ ಯೋಗ್ಯವಾಗಿರಬೇಕು. ಯಾಕಂದ್ರೆ ಜನ ನನ್ನ ನೋಡ್ತಾ ಇರ್ತಾರೆ. ಅಂದರೆ ನಾನು ನನ್ನ ಜೀವನದಲ್ಲಿ ಬೇರೆ ಎಲ್ಲ ಕ್ರಮಗಳಿಗಿನ್ನ ನಾನು ಎಷ್ಟು ಸಂಪಾದನೆ ಮಾಡೋದು ಜನ ನೋಡ್ಬೇಕಾಗಿಲ್ಲ. ನಾನು ಯಾವ ಕಷ್ಟಪಡ್ತೀನಿ ಜನಕ್ಕೆ ಬೇಕಾಗಲ್ಲ. ನಾನು ವೇದಿಕೆಯ ಮೇಲೆ ಕೂತಾಗ, ಏ ಪ್ರಕಾಶ್ ರಾವ್ ಕಣಯ್ಯ, ಯಾರಯ್ಯ ನನ್ನ ಬಗ್ಗೆ ಮಾತಾಡ್ತಾರೆ. ಆ ಯಾರಯ್ಯ ಅಂತ ಮಾತಾಡಿದಾಗ ಆ ಮಾತು ಹೇಗಿರಬೇಕು? ಸಮಾಜ ನನ್ನ ನೋಡ್ತಾ ಇದೆ. ಕೃಷ್ಣ ಹೇಳ್ತಾ ಇದ್ದಾನೆ, ಸಂಭಾವಿತಸ್ಯ ಚ ಅಕೀರ್ತಿರ್ಮರಣಾದ ತಿರಿಚ್ಯತೆ. ಕೆಲವು ಉಪನ್ಯಾಸಕರು ತುಂಬ ಬಡವರಿರಬಹುದು. ಏನಯ್ಯ ಅವನು, ಏನಯ್ಯ ಅವನು ವೇದಿಕೆ ಹತ್ತಿದ್ರೆ ಸರಸ್ವತಿ ಮಾತಾಡ್ದಾಗ ಮಾತಾಡ್ತಾನೆ ಕಣೆ. ಅವನ ಪಾಪ ತುಂಬಾ ದರಿದ್ರನಾಗ್ಬಿಟ್ಟಿರಬಹುದು, ಜನ ಅದನ್ನು ಗಮನಿಸೋದಿಲ್ಲ. ಕೆಲವರು ಅಂಗವಿಕಾರ ಇರಬಹುದು. ನಾನು ಸನ್ಮಾನ್ಯ MV ಸೀತಾರಾಮಯ್ಯನವರನ್ನು ಗಮನಿಸಿದ್ದೇನೆ. ಅವರ ಕೈ ಬೆರಳುಗಳೆಲ್ಲಾನು ಸೊಟ್ ಸೊಟ್ಗಾಗ್ಬಿಟ್ಟು ಅದೆಂಥ ಸಾಹಿತ್ಯವನ್ನು ಬರೀತಾ ಇದ್ರು ಅವರು. ಏನೋ ಬೆರಳು ನೋಡಿದ್ರ ಸಮಾಜ ಸಾಹಿತ್ಯವನ್ನು ಮನ್ನಣೆ ಮಾಡಿಬಿಡ್ತು. ಸಮಾಜ ನೀವು ಹೇಗಿದ್ದೀರಿ, ಹೇಗೆ ಕಾಣಿಸ್ತಾ ಇದ್ದೀರಿ ಮುಖ್ಯ ಅಲ್ಲ, ಅದು ನೋಡೋದು ಬೇರೆ. ಏನದು? ಕೃಷ್ಣ ಹೇಳ್ತಾ ಇದ್ದಾನೆ ಅರ್ಜುನನಿಗೆ ಅರ್ಥವಾಗೋ ರೀತಿಯಲ್ಲಿ, ಸಂಭಾವಿತಸ್ಯ ಚ ಕೀರ್ತಿರ್ಮರಣಾದತಿರಿಚ್ಯತೆ. ಸ್ವಾಮಿ, ಕೀರ್ತಿ ಬಹಳ ಮುಖ್ಯ ಕಣಯ್ಯ. ನಾನು 50-60 ವರ್ಷಗಳು ಏನೋ ಒಂದು ಸಂಪಾದನೆ ಮಾಡಿರ್ತೀನಲ್ಲ, ನನ್ನ ಜೀವನದಲ್ಲಿ ಒಂದೇ ಒಂದು ಕೆಟ್ಟ ಪ್ರಸಂಗ ನಡೆದು ಬಿಟ್ರೆ ನನಗೆ ಕೀರ್ತಿ ಆಗಿಬಿಡುತ್ತೆ, ನನ್ನ ಹೆಸರು ಬಿದ್ದೋಗ್ಬಿಡ್ತದೆ. ಬಹಳ ಎಚ್ಚರಿಕೆಯಿಂದ ಇರಬೇಕು. ಅಕೀರ್ತಿಂಚಾಪಿ ಭೂತಾನಿ ಕಥಯಿಷ್ಯಂತಿ ತೇ ವ್ಯಯಾಂ. ಅರ್ಜುನ, ನಿನಗೆ ಅಕೀರ್ತಿ ಬಂದ್ಬಿಡುತ್ತೆ, ಜನ ನಿನ್ ಬಗ್ಗೆ ಕೆಟ್ಟದ ಮಾತಾಡ್ಕೊಳ್ತಾರೆ. ಸಿದ್ಧ ಇದೆಯೇನೆ ನಿಂಗೆ ಅರ್ಥ ಮಾಡ್ಕೊಳಕ್ ಅದನ್ನ? ಯಾವುದೋ ಒಂದು ಹಂತಕ್ಕೆ ಬಂದ್ಬಿಟ್ಟಿದೀಯಾ, ವೀರಾಗ್ರಣಿ ಅಂತ ಅನ್ಸ್ಕೊಂಡ್ಬಿಟ್ಟಿದೀಯಾ, ಗಾಂಡೀವಿ ಅಂತ ಅನ್ಸ್ಕೊಂಡ್ಬಿಟ್ಟಿದೀಯಾ. ಅಂಥವನು ಹಿಂಜರಿದು ಬಿಟ್ರೆ ಅದಕ್ಕಿನ್ನ ಅವಮಾನ ಇದೆಯಾ? ಮರಣಾದತಿರಿಚ್ಯತೆ. ಕೃಷ್ಣ ಹೇಳ್ತಾನೆ, ನಾನು ಯಾವುದೋ ಕಾರಣದಿಂದ ಕೆಟ್ಟ ಹೆಸರನ್ನು ತೆಗೆದುಕೊಳ್ಳುವುದಕ್ಕಿಂತ ಸಾಯುವುದು ಮೇಲು ಅಂತಾನು. ಮರಣಾದತಿರಿಚ್ಯತೆ. ಆದ್ರಿಂದ ನಾನು ಬಹಳ ಎಚ್ಚರಿಕೆಯಿಂದ ಇರಬೇಕು, ನನ್ನ ಕಡೆಯಿಂದ ತಪ್ಪು ಘಟಿಸಬಾರದು. ಯಾಕೆಂದ್ರೆ ಸಮಾಜ ನನ್ನನ್ನು ಬೇರೆ ದೃಷ್ಟಿಯಲ್ಲಿ ನೋಡ್ತಾ ಇದೆ. ಅರ್ಜುನ ನನ್ನ ಸಮಾಜ ನೋಡ್ತಾ ಇರತಕ್ಕಂಥದ್ದು ಬಹಳ ದೊಡ್ಡ ವೀರಾಗ್ರಣಿ ಅಂತಂತ. ಹೀಗೆ ಮಾಡ್ಬಿಟ್ರೆ ಇಷ್ಟಾದರೂ ಕೂತ್ಕೊಂಡಿದ್ದಾನೆ ಅರ್ಜುನ. ಕೊನೆಗೆ ಕೃಷ್ಣ ಹೇಳಿ, ಹತ್ವಾ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾ ವಾ ಭೋಕ್ಷ್ಯಸೆ ಮಹೀಂ ತಸ್ಮಾದ್ ಉತ್ತಿಷ್ಟ ಕೌಂತೇಯ ಯುದ್ಧಾಯ ಕೃತನಿಶ್ಚಯ. ಇದು ಬಹುಶಃ ಅರ್ಜುನನ ಹೃದಯಕ್ಕೆ ಹೊಡಿತಾ ಇರತಕ್ಕಂಥ ಏಟು. ಇದನ್ನ ಅರ್ಜುನ ಉಪದೇಶ ಮಾಡಿದ್ದ ಹಿಂದೆ ನಮಗೆ ಆ ಪ್ರಸಂಗ ಜ್ಞಾಪಕ ಇದೆ. ವಿರಾಟನ ಸಂದರ್ಭದಲ್ಲಿ ಏನನ್ನ ಕೃಷ್ಣ ಹೇಳ್ತಾ ಇದ್ದಾನೆ ಅರ್ಜುನನಿಗೆ, ಅದನ್ನೇ ಅರ್ಜುನ ಹೇಳಿದ್ದ ಒಂದ್ಸಲ. ಹತ್ವಾ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾ ವಾ ಭೋಕ್ಷಸೇ ಮಹೀಂ. ವಿರಾಟನ ರಾಜಧಾನಿಯಲ್ಲಿ, ವಿರಾಟನ ಕೈ ಕೆಳಗೆ ಅಜ್ಞಾತವಾಸದಲ್ಲಿ ಪಾಂಡವರೆಲ್ಲ ಹೋಗಿ ಸೇರಿಕೊಂಡು ಬಿಟ್ಟಿದ್ರು. ನಮ್ಮ ಧರ್ಮರಾಯ ಕಾಂಕಭಟ್ಟನಾಗಿ, ಭೀಮ ವಲಲನಾಗಿ, ನಮ್ಮ ಅರ್ಜುನ ಬೃಹನ್ನಳೆಯಾಗಿ ಸೇರಿಕೊಂಡಿದ್ದು. ಒಂದು ವರ್ಷ ಅವರು ಯಾರ ಕಣ್ಣಿಗೂ ಕಾಣಿಸದೇ ಇರಬೇಕಾಗಿತ್ತು. ಅವರು ದ್ಯೂತದಲ್ಲಿ ಸೋತಾಗ ಒಪ್ಪಿಕೊಂಡ ನಿಯಮದಂತೆ. ಅವರ ನಿಯಮ ಹೇಗಿತ್ತು? ಇಷ್ಟು ವರ್ಷಗಳ ಅರಣ್ಯವಾಸ ಮುಗಿದ ಮೇಲೆ, 12 ವರ್ಷ ಅರಣ್ಯವಾಸ ಮಾಡಿದ ಮೇಲೆ ಒಂದು ವರ್ಷ ಅಜ್ಞಾತವಾಸ ಮಾಡಬೇಕು. ಆ ಅಜ್ಞಾತವಾಸ ಮಾಡ್ತಕ್ಕಂಥದ್ದು ಹೇಗಿರಬೇಕು? ನಮ್ಮ ಶತ್ರು ಪಕ್ಷದವರು ಅಂದ್ರೆ ದುರ್ಯೋಧನನ ಕಡೆಯವರು ಹುಡುಕ್ತಾ ಇರಬೇಕು ಅವ್ರನ್ನ. ದುರ್ಯೋಧನನ ಕಡೆಯವರ ಕಣ್ಣಿಗೆ ಕಾಣಿಸದಂತೆ ಬಚ್ಚಿಟ್ಕೊಂಡಿರ್ಬೇಕು. ಅಕಸ್ಮಾತ್ ಹುಡುಕ್ಬಿಟ್ರು ಅನ್ನಿ, ತಿರುಗಿ 12 ವರ್ಷ ಹೋಗ್ಬೇಕು ಅರಣ್ಯವಾಸ. ಇದು ನಿಯಮ ಒಪ್ಕೊಂಡಿದ್ದು. ಒಪ್ಕೊಂಡಾಗ ಬಹಳ ಸುಲಭ ಇತ್ತು. ಆದರೆ ಒಂದು ಸಮಸ್ಯೆ ಇತ್ತು. ಇವರು ಯಾರೋ ಕಣ್ಣಿಗೆ ಕಾಣಿಸದೇ ಇರೋರಲ್ಲ, ಸಾಧಾರಣರಾಗಿರತಕ್ಕಂಥವ್ರು ಎಲ್ಲಿ ಬೇಕಾದ್ರೂ ಬಚ್ಚಿಟ್ಕೋಬೋದಪ್ಪ. ಬಹಳ ದೊಡ್ಡ ಚಕ್ರವರ್ತಿಯಾಗಿರೋನು, ಅದು ಯಾರೋ ಒಬ್ಬ ಮಂತ್ರಿ ಅಜ್ಞಾತವಾಸಕ್ಕೆ ಹೋಗಕ್ಕೆ ಕಂಡವರೆಲ್ಲ ಗೊತ್ತಿರುತ್ತೆ ಅವನಿಗೆ. ಅದರಲ್ಲಿಯೂ ಭೀಮ ಏನಿದ್ದ ಆತ, ಆತ ಎಲ್ರಿ ಬಚ್ಚಿಟ್ಕೊಳಕ್ಕಾಗತ್ತೆ? ಎಲ್ಲಿದ್ರು ಭೀಮ ಭೀಮ ಅಂದ್ಬಿಡ್ತಾರೆ. ಇವ್ರು ಬಚ್ಚಿಟ್ಕೊಳ್ಳೋದು ಬಹಳ ಕಷ್ಟ ಆಗಿತ್ತು. ಆದರೂ ಯಾವುದೋ ಒಂದು ಘಟನೆ ನಡೀತು. ಯಕ್ಷ ಅವರಿಗೆ ಆಶೀರ್ವಾದ ಮಾಡ್ದ. ಧರ್ಮರಾಯ ಯಮಧರ್ಮರಾಯನ ಪ್ರಾರ್ಥನೆ ಮಾಡ್ದ. ಆ ವಿರಾಟ ಪರ್ವದ ಹಿಂದಿನ ಭಾಗದಲ್ಲಿ, ಅಪ್ಪ ನಾವು ಅಜ್ಞಾತವಾಸದಲ್ಲಿದ್ದ ಯಾರೂ ನಮ್ಮನ್ನು ಗುರ್ತಿಡಿಬಾರದು ಅಂತಕ್ಕಂಥ ವರ ಕೊಡು ಅಂತ ಹೇಳ್ದ. ಆ ವರ ಸಿಕ್ತು. ಹೀಗೆ ಅವರು ವಿರಾಟನ ಹತ್ರಕ್ಕೆ ಹೋಗಿ ಅಜ್ಞಾತವಾಸವನ್ನು ಆರಂಭ ಮಾಡಿದರು. ಆದರೆ ದುರ್ಯೋಧನ ಸುಮ್ಮನೆ ಬಿಡ್ತಾನೆಯೇ? ಹುಡುಕ್ಲಿಕ್ಕೆ ಪ್ರಯತ್ನ ಪಡ್ತಾನೆ ಅವನು. ಚಾರನ್ನೆಲ್ಲ ಕಳಿಸ್ತ. ಎರಡು ಗಮನ ಇಟ್ಟು ನೋಡಿ, ಹುಡುಕಿ, ಪ್ರತಿಯೊಂದು ರಾಜ್ಯಕ್ಕೂ ಹೋಗಿ ಹುಡುಕಿ. ಏನು, ಧರ್ಮರಾಯನ ಒಂದು ಲಕ್ಷಣ ಇದೆ. ಅವನು ಎಲ್ಲಿರ್ತಾನೋ ಅಲ್ಲಿ ಕೃಷಿ ಚೆನ್ನಾಗಿರುತ್ತೆ, ಸುಭಿಕ್ಷ ಇರುತ್ತೆ. ಎರಡನೇದು, ಅವನು ಎಲ್ಲಿರ್ತಾನೋ ಆ ರಾಜ್ಯದಲ್ಲಿ ಹಸುಗಳು ಸಂಖ್ಯೆ ಜಾಸ್ತಿ ಇರುತ್ತೆ, ಇದನ್ನು ಹುಡುಕೊಂಡು ಬನ್ನಿ. ಇನ್ನೊಂದು, ಈ ಭೀಮಾ ಅಂತ ಒಬ್ಬನಿದಾನಲ್ಲ, ಅವನೇನು ತನ್ನ ಆಕಾರ ಮೊದಲೇ ದೈತ್ಯಾಕಾರ, ಬಚ್ಚಿಟ್ಕೊಳಕ್ಕಾಗಲ್ಲ. ಹಾಗೂ ಹೀಗೂ ಬಚ್ಚಿಟ್ಕೊಂಡ್ಬಿಟ್ಟ ಅಂತ ಇಟ್ಕೊಳ್ಳಿ, ಸುಮ್ಮನೆ ಅನ್ಕ ಇರಲ್ಲ, ಅವನೇನೋ ಮಾಡ್ತಾ ಇರ್ತಾನ, ಅವನು ಯಾರನ್ನೋ ಚಚ್ತಾ ಇರ್ತಾನ. ಅವನು ಚಚ್ಚೋದು ಯಾರ್ದು ವಿಶೇಷ ಆಗುತ್ತೆ ಅಂದ್ರೆ, ಭೀಮನಷ್ಟೇ ಸಮರ್ಥನಾಗಿರ್ತಕ್ಕಂಥವನು ಯಾರಾದರೂ ಇದ್ರೆ, ಅವನು ಬಿದ್ದರೆ ಅಲ್ಲಿ ಭೀಮ ಇದ್ದೇ ಇದ್ದಾನೆ ಅಂತ ನಿರ್ಣಯ ಆಗ್ಬಿಡುತ್ತೆ. ಈ ಎರಡನ್ನು ಗಮನಿಸ್ಕೊಂಡು ಬಂದ್ರಯ್ಯ ಅಂತ ಚಾರರನ್ನು ದುರ್ಯೋಧನ ಕಳಿಸ್ತ. ಅವ್ರು ಎಲ್ಲ ರಾಜ್ಯಕ್ಕೆ ಹೋದ್ರು, ಹುಡುಕಿದ್ರು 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 ಹುಡುಕಿದ್ರು, ಒಂದು ವರ್ಷ ಆಗ್ತಾ ಬಂದ್ಬಿಡ್ತು, ಕಾಣಿಸ್ತಾನೆ ಇಲ್ಲ ಅವರು. ಕೊನೆಗೆ ಅವರು ಮತ್ಸ್ಯ ನಗರಕ್ಕೆ ಹೋದ್ರು. ಆ ಮತ್ಸ್ಯ ನಗರದ ಎಲ್ಲೆಯ ಒಳಗೆ ಹೆಜ್ಜೆ ಇಡ್ತಾ ಇದ್ದಾಗೇನೆ ಎಲ್ಲೆಲ್ಲಿ ನೋಡಿದ್ರು ಹಸುರು, ಎಲ್ಲೆಲ್ಲಿ ನೋಡಿದ್ರು ಹಣ್ಣುಗಳ ಫಲಭಾರದಿಂದ ಜಗ್ಗುತ್ತಾ ಇರತಕ್ಕಂಥ ವೃಕ್ಷಗಳು, ಏನು ಹಸುಗಳು, ಸಾವಿರಾರು ಹಸುಗಳು, ಎಲ್ಲ ಅದ್ಭುತವಾಗಿ ಹಾಲು ಕೊಡ್ತಾ ಇರತಕ್ಕಂಥವು. ಸಂದೇಹ ಬಂತು, ಓಹೋಹೋ, ಇಲ್ಲಿ ಧರ್ಮರಾಯ ಇದ್ರೂ ಇರ್ಬೋದು ಕಣಯ್ಯ, ಎಷ್ಟು ಸುಭಿಕ್ಷವಾಗಿಬಿಟ್ಟಿದೆ ಇದು. ಅಷ್ಟೊತ್ತಿಗೆ ಒಂದು ವರ್ತಮಾನ ಗೊತ್ತಾಗೋಯ್ತು, ಕೀಚಕ ಸತ್ನಂತೆ. ಕೀಚಕ ಯಾರಯ್ಯ? ನಮ್ಮ ದುರ್ಯೋಧನಷ್ಟೇ ಸಮರ್ಥ ಅವನು, ಭೀಮಸೇನಿಗೆ ಸಮಾನವಾಗಿರ್ತಕ್ಕಂಥ ಶಕ್ತ ಅವನು. ಕೀಚಕ ಇದ್ದಿದ್ದರಿಂದಲೇ ಇಲ್ಲಿ ತನಕ ದುರ್ಯೋಧನ ಕಡೆಯವರು ಹೆದರ್ಕೊಂಡಿದ್ರು, ಅವರು ಯುದ್ಧಕ್ಕೆ ಹೋಗಾಗ್ತಾ ಇರಲಿಲ್ಲ. ಕೀಚಕ ಸತ್ನಂತೆ. ಹೇಗೆ ಸತ್ನಂತೆ? ಯಾರೋ ಗಂಧರ್ವ ಸಾಯಿಸಿದ್ನಂತೆ ಕಣಯ್ಯ. ಅಲ್ಲಿ ಖಚಿತ ಆಗ್ಬಿಡ್ತು, ಇದು ಗಂಧರ್ವ ಅಂದ್ರೆ ಭೀಮನೇ ಇರಬೇಕು. ಆವಾಗ ದುರ್ಯೋಧನ ರಾಜಕಾರಣಿಯಾಗಿ ಒಂದು ಯುದ್ಧ ತಂತ್ರವನ್ನ ನೇಯ್ದ. ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಚಿಂತನೆ ಮಾಡ್ತೀನಿ ಅಂತ ಹೇಳ್ತಾ ಇಂದಿನ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.